ಕಲೇಶಿ, ಬಾ, ಇನ್ನೊಂದು ಸುತ್ತೋಗೋಣ.
ಅಯ್ಯಯ್ಯೋ, ಮೂಳು ಮೂಳೆನೂ ನೋಯ್ತಾ ಇದೆ, ನನ್ನ ಕೈಲಾಗಲ್ಲಪ್ಪ.
ಡಾಕ್ಟ್ರಿಗೆ ತೋರ್ಸಿದ್ಯಾ?
ಹ್ಞೂ, ಮೂಳೆ ಸೌದಿದೆಯಂತೆ.
ಹೊಟ್ಟೆ ಬಟ್ಟೆ ಕಟ್ಟಿ ಕೂಡಿಟ್ಟಿದ್ರ ಫಲ ಹೀಗೆ ಅನುಭವಿಸ್ತಾ ಇದೀಯಾ?
ನಾವು ಏನ್ ತಿಂತೀವಿ ಅನ್ನೋದನ್ನ ಯಾರು ನೋಡಲ್ಲ ಶೀನಣ್ಣ, ನಾವು ಹೇಗ್ ಬದುಕ್ತೀವಿ ಅನ್ನೋದನ್ನ ಜನ ನೋಡೋದು. ಅದಕ್ಕೆ ನಾನೀಗ ಒಂದು ಭರ್ಜರಿ ಮನೆ ಕಟ್ಟಿಸ್ತಾ ಇದ್ದೀನಿ,
ಅರೆ ಹೌದಲ್ವಾ? ಅದ್ ಸರಿ, ಈಗ ನಿನ್ ಮನೆ ಯಾವ ಸ್ಟೇಜಿಗೆ ಬಂತು?
ಪಿಲ್ಲರ್ಸ್ ಕೂಡಿಸ್ತಾ ಇದ್ದೀನಿ.
ನೀನ್ ಬಿಡಪ್ಪ ಕಲಾಕಾರು, ಮನೆನ ಸ್ಟ್ರಾಂಗ್ ಆಗಿ ಗ್ರ್ಯಾಂಡ್ ಆಗಿ ಕಟ್ತಾ ಇದ್ಯಾ ಅಂತನ್ನು. ಅದ್ ಸರಿ, ಯಾವ steel ಹಾಕ್ಸ್ತಿದ್ಯಾ?
ನೋಡು ಸೀನಣ್ಣ, ಗೋಡೆ ಒಳಗೆ ಔತ್ಕೊಂಡು ಕೂತಿರೋ steel ಯಾವ್ದಾದ್ರೆ ಏನು, ಅದನ್ನ ಯಾರು ನೋಡೋಕ್ ಬರ್ತಾರೆ? ಸಸ್ತ ಸ್ಟೀಲ್ನೇ ಹಾಕಿಸ್ತೀನಿ. ಉಳಿದ ದುಡ್ಡಲ್ಲಿ ಇಟಾಲಿಯನ್ ಮಾರ್ಬಲ್ಲು, ಇಂಪೋರ್ಟೆಡ್ ಫಿಟ್ಟಿಂಗ್ಸು ಎಲ್ಲ ತಂದು ಹಾಕ್ತೀನಿ.
ಓ,
ಎಲ್ಲ ನನ್ನ ಜುಗ್ಗ ಅಂತಿದ್ರಲ್ಲ, ಈಗ ನನ್ನ ಮನೆ ನೋಡಿ ಎಲ್ಲರೂ ಹೊಟ್ಟೆ ಉರ್ಕೋಬೇಕು, ಹಾಗೆ ಕಟ್ಸ್ತೀನಿ.
ಹ್ಮ್, ನಿನ್ ಮನೇನು ನಿನ್ ಥರನೇ ಇರುತ್ತೆ ಅನ್ನು.
ಏನು ಹಾಗಂದ್ರೆ
ಕೋಟಿ ಕೋಟಿಗೆ ಬಾಳ್ತೀಯ, ಈ ವಯಸ್ಸಿಗೆ ಮೂಳೆ ನೋವು ಅಂತ ನರಳ್ತೀಯ.
ಶೀನಣ್ಣ, ವಯಸ್ಸಾಯ್ತಲ್ವಾ?
ನೀನು ನನ್ನ ಹಾಗೆ ಒಳ್ಳೆ ಆಹಾರ ಸೇವಿಸಿದ್ರೆ ಈ ವಯಸ್ಸಿಗೂ ಗಟ್ಟಿಮುಟ್ಟಿಯಾಗಿ ಇರ್ತಾ ಇದ್ದೆ. ಆದ್ರೆ ಹೊಟ್ಟೆ ಬಟ್ಟೆ ಕಟ್ಟಿ ಇಲ್ಲದೆಲ್ಲ ಸಮಸ್ಯೆ ಮಾಡಿಕೊಂಡು ನೋವು ಅಂತ ನರಳ್ತಾ ಇದ್ಯಾ. ಇದೇ ತಪ್ಪನ್ನ ಮನೆ ಕಟ್ಟುವಾಗ್ಲೂ ಮಾಡ್ತಾ ಇದ್ಯಾ.
ಏನು
ಯಾರಿಗೂ ಕಾಣಲ್ಲ ಅಂತ ಕಮ್ಮಿ ಬೆಲೆಗೆ ಸಿಗೋ ಸ್ಟೀಲನ್ನ ಹಾಕ್ತೀನಿ ಅಂತಿದ್ಯಾ. ಹಾಗೆ ಮಾಡಿದ್ರೆ ನಿನ್ ತರ ನಿನ್ ಮನೇನು ಬಹಳ ಬೇಗ ವೀಕ್ ಆಗುತ್ತೆ, ಗೋಡೆ ಬಿರುಕ್ ಬಿಡುತ್ತೆ. ಆಗ ನೀನ್ ಹಾಕಿದ್ದ ಇಂಪೋರ್ಟೆಡ್ ಫರ್ನಿಚರ್ಸು ಫಿಟ್ಟಿಂಗ್ಸು ಕೆಲ್ಸಕ್ಕೆ ಬರೋಲ್ಲ.
ಹಾಗಂತೀಯ ಶೀನಣ್ಣ?
ಮನುಷ್ಯ ಗಟ್ಟಿ ಇರಬೇಕು ಅಂದ್ರೆ ಅವನ್ ಮೂಳೆ ಸ್ಟ್ರಾಂಗ್ ಆಗಿರ್ಬೇಕು. ಮನೆ ಗಟ್ಟಿ ಇರಬೇಕು ಅಂದ್ರೆ ಅದಕ್ಕೆ ಬಳಸೋ steel ಸ್ಟ್ರಾಂಗ್ ಆಗಿರ್ಬೇಕು. ಈಗ ಟನ್ಗೆ ಒಂದೆರಡು ಸಾವಿರ ಉಳ್ಸಕ್ ಹೋಗಿ ನಾಳೆ ನಿನ್ ಮನೆನೂ ನಿನ್ ಥರನೇ ವೀಕ್ ಆದ್ರೆ ಆಗೇನ್ ಮಾಡ್ತೀಯಾ?
ನಿಜ ಶೀನಣ್ಣ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ. ಹಾಗಾದ್ರೆ ಈಗ ಯಾವ steel ಒಳ್ಳೇದು ಅಂತೀಯ?
ಮತ್ತಿನ್ಯಾವುದು strongsteel ಅಂದ್ರೆ ಅದು Indus triple five D T M ಟಿನೇ.
ಓಹೋ, Indus triple five D T M T ಒಳಗಿದ್ರೆ building strong ಆಗಿರುತ್ತಾ?
ಅಷ್ಟೇ ಅಲ್ಲ, ಇಂಡಸ್ ಒಳಗಿದ್ರೆ ನೆಮ್ಮದಿ ಹೊರಗಿರುತ್ತೆ.
Indus triple five D T M T, pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.